Shalom, praise the Lord. ನಿಮ್ಮ ಜೀವಿತದಲ್ಲಿ ನಿಮ್ಮ ಕಷ್ಟಗಳು ತುಂಬಾ ದೊಡ್ಡದಾಗಿ ಕಾಣಿಸ್ತಾ ಇದೆಯಾ? ದೇವರ ವಾಕ್ಯದಲ್ಲಿ ನೋಡ್ಕೋಬಹುದು, ಒಂದು ಸನ್ನಿವೇಶ ನಡೀತಾ ಇದೆ. ಇಸ್ರಾಯೇಲ್ಗೆ ಮತ್ತೆ ಫಿಲಿಸ್ಟಿಯರಿಗೆ ಒಂದು ಯುದ್ಧ ನಡೀತಾ ಇದೆ. ಬಟ್ ಇಸ್ರಾಯೇಲ್ ಏನಾಗಿದ್ದಾರೆ, ತುಂಬಾ ಭಯ ಪಡ್ಕೊಂಡಿದ್ದಾರೆ. ಯಾಕಂತ ಗೊತ್ತಾ? ಅವ್ರು ನೋಡ್ತಾರೋ ಒಂದು ಫಿಲಿಸ್ಟಿಯರಲ್ಲಿ ಒಬ್ಬ ವ್ಯಕ್ತಿ ಇದ್ದಾನಂತೆ, ಅವನ ಹೆಸರು ಗೊಲಿಯಾತನು. ತುಂಬಾ ದೊಡ್ಡ ಒಂದು ದೈತ್ಯ ಒಂದು ಒಂದು ದೇಹವನ್ನು ಹೊಂದ್ಕೊಂಡಿದ್ದಾನೆ, ಅವನಿಗೆ ತುಂಬಾ ಎತ್ತರವಾಗಿದ್ದಾನೆ. ಅವನು ನೋಡ್ಕೊಂಡು ಇವ್ರು ಯುದ್ಧ ಮಾಡಕ್ಕೆ ಹೋಗ್ತಾರಂತೆ. ಯಾಕಂದ್ರೆ ಅವನು ನೋಡ್ಬಿಟ್ಟು ತುಂಬಾ ಭಯ ಪಡ್ಕೊಂಡಿರಂತೆ. ಈ ಒಂದು ಕಂಪ್ಲೀಟ್ ಸಂದೇಶ ಬದಲಾಯಿಸಕ್ಕೆ ಒಬ್ಬ ವ್ಯಕ್ತಿ ಬರ್ತಾನಂತೆ. ಆ ವ್ಯಕ್ತಿ ಯಾರಂದ್ರೆ ದಾವೀದನಂತೆ. ದಾವೀದನು ಅಲ್ಲಿ ಗೊಲಾಯತನ ನೋಡ್ಲಿಲ್ಲಂತೆ, ಅವನು ಭಯ ಪಡ್ಕೊಳ್ಳಿಲ್ಲಂತೆ ಗೊಲಾಯತ ನೋಡಿ. ಬದಲಾಗಿ ನನ್ನ ದೇವರು ನನ್ನ ಸಂಗಡ ಇದ್ದಾನೆ, ಅವನ್ನ ನಾವು ಯುದ್ಧ ಮಾಡೋಕ್ಕೆ ಶಕ್ತನಾಗಿ ಅಂದ್ಬಿಟ್ಟು ಅವ್ನು ಮುಂದೆ ಧೈರ್ಯದಿಂದ ಹೋಗ್ತಾನಂತೆ. ಇನ್ನು ನಾವು ಅರ್ಥ ಮಾಡ್ಕೊಂಡು ನಮ್ಮ ಜೀವಿತದ ಪರಿಸ್ಥಿತಿಗಳು ದೊಡ್ಡದಾಗಿ ನೋಡ್ತಾ ಇದೀವ, ಇಲ್ಲ ನಾವು ದೇವ್ರನ್ನ ದೊಡ್ಡದಾಗಿ ನೋಡ್ತಾ ಇದೀವಿ ಅಂತ. ನೀವು ಕಷ್ಟ ಪರಿಸ್ಥಿತಿಗಳನ್ನ ತುಂಬ ದೊಡ್ಡದಾಗಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದೇವ್ರನ್ನ ನೀವು ಚಿಕ್ಕದಾಗಿ ನೋಡ್ತಾ ಇದ್ದೀರಾ ಅಂತ ಅರ್ಥ. ಯಾಕಂದ್ರೆ ದೇವರಿಂದ ಅಸಾಧ್ಯವಾದ ಕಾರ್ಯಗಳಿದೆ ಅಂತ ಅನ್ಕೋಬೋದು. ಬಟ್ ನಾವು ಅರ್ಥ ಮಾಡ್ಕೊಂಡು ನಮ್ಮ ಜೀವಿತದಲ್ಲಿ ಕಷ್ಟ ನಷ್ಟಗಳೇನಿದೆಯೋ ಅದು ಚಿಕ್ಕದಾಗಿ ನೋಡೋಣ. ಯಾಕಂದ್ರೆ ನನ್ನ ದೇವರು ಸರ್ವ ಸೃಷ್ಟಿಕರ್ತನು, ಆತನು ದೊಡ್ಡತನಾಗಿದ್ದಾನೆ. ಸೊ ನೀವು ಅದರ ಮೇಲೆ ಫೋಕಸ್ ಮಾಡೋದು ಬಿಟ್ಟು ದೇವರ ಮೇಲೆ ಫೋಕಸ್ ಮಾಡಿ, ನಿಮಗೆ ಜಯವು ಖಂಡಿತವಾಗಿರುತ್ತದೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.